ಏನಿದು ಲಾವಣ್ಯ ಮಾಳು, ಕನ್ಸ ಇದು. ಆಹಾ
ಈ ನನ್ನ ಮಗಂಗ್ ಮಾಡ್ತೀನಿ ಸರಿಯಾಗಿ. ನಿನ್ನ ನನ್ನ ಮುಖನೆಲ್ಲ ನಾಯಿ ನೆಟ್ಟ ನೆಕ್ಬಿಟ್ಟಲ್ಲ.
ಈ ಅಂಧನ ತುಟಿಯಿಂದ ನಿನ್ನ ಈ ಕಪಿ ಮೂತಿಯ ನೆಕ್ಕು ಬಿಟ್ನೆ.
ಲೋ ಪುಟ್ಟ, ನಿನ್ ಮಾಳಿದೆ ಉತ್ತಿಡಿದ್ಬಿಟ್ಟದೆ ಕಲ.
ಕಣೋ, ಎಂದುಗೆ ಆ ಕಡಿಮಿನ ಹಬ್ಬಕ್ಕೆ ಎಂದು ಬಾ ಅಂತ ಕೂಗ್ತಾಳೋ ಅಲ್ಲಿ ತನಕ ನನ್ನ ಮನಸ್ಸು ಮಿಲ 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 ಅಂತಾರೆ ಕಣೋ.
ನನಗೂ ನಿನ್ ಬಾಯಿಂದ ಮಾಳಿ ಅವ್ರ ಅಕ್ಕನ್ ವಿಚಾರ ಕೇಳುತ್ತಾವಿಂದ ನನ್ ಮನ್ಸು ಮೇಲೆ ಕೆಳಗೆ ಮೇಲೆ ಕೆಳಗೆ ತಕ್ಕತೈ ತಕ್ಕತೈ ಅಂತ ಕುಣಿತಾರೆ ಕಲ.
ಮೇಲೆ ಕೆಳಗೆ
ಲೋ ಪುಟ್ಟ, ಲೋ ಪುಟ್ಟ, ನಾಳೆಯೇ ಕಡುವಿನಬ್ಬ, ನಮ್ಗೋಸ್ಕರ ಮಾಳಿನುವೆ ಅವ್ರ ಅಕ್ಕನ ಕಾಯ್ತಾ ಇರ್ಬೋದಲ್ವೇನೋ?
ಏನಪ್ಪ? ಹ್ಞೂ
ಬಾರೋ ಹೋಗೋಣ.
ನಡಿಯ ಹೋಗೋಣ.
ಬಾರೋ
ನೋಡು ನೋಡು, ನೀನು ಆತರು ಗೊತ್ತ ಆಂಜನೇಯನಂಗೆ ಹಾಡಬೇಡ, ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರ್ಬೇಕು. ಯಾರಿಗೂ ಗೊತ್ತಿದ್ದಂಗೆ ನಮ್ಮ ಮಠಕ್ಕೆ ಹೋಗಿ ವಾಪಸ್ ನಮ್ಮ ಮಠಕ್ಕೆ ಸೇರ್ಕ, ಅವ್ರ ಮನೆಗೆ ಹೋಗಿ ವಾಪಸ್ ನಮ್ಮ ಮಠಕ್ಕೆ ಸೇರ್ಕೊಬಿಡ್ಬೇಕು. ಆಗಿರ್ಬೇಕು. ನಮ್ಮ ಗುಟ್ಟು ಹೆಂಗಿರ್ಬೇಕು ಅಂದರೆ ನಮ್ಮ ಗುಟ್ಟು ನಮಗೇ ಗೊತ್ತಿರಬಾರ್ದಾಯ್ತು.
ಹಾ ಲೋ, ನಮ್ ಗುಟ್ಟು ನಾವು ಓದಿದ್ದು.
ಹಾಂ, ನಮಗೆ ಗೊತ್ತಿರಬಾರ್ದು, ನಮಗೆ ಗೊತ್ತಿರಬಾರ್ದು.
ಲೋ, ಅದಕ್ಕೊಂದು ನನ್ನ ಹತ್ರ ಒಂದು ಐಡಿಯಾ ಇದೆ ಕಲ.
ಏನಪ್ಪ ನಿಂದ ಹಳೆ ಡೇಂಜರ್ ನೀನು.
ಏನು ಇಲ್ಲ ಕಲ ಪುಟ್ಟ, ಚೆನ್ನಾಗಿ ಎಣ್ಣೆ ಹೊಡೆದ್ಬಿಟ್ಟು ಟೈಟಾಗಿ ಹೊಂಟೋಗ್ಬಿಟ್ರೆ ನಾವು ಓದದ್ದು ನಮ್ಗೆ ಗೊತ್ತಾಗಲ್ತು.
ಹಾಂ ಹಾಂ ಹಾಂ, ನಿನ್ನ ಬಾಯಿ ಮಣ್ಣಾಕ, ನಿನ್ನ ಬಾಯಿ ಮಣ್ಣಾಕ. ಅಲ್ಲ, ಇವನು ಓದುತ್ತು ಇವನಿಗೆ ಗೊತ್ತಿರ್ಬಾರ್ದತ್ತೆ. ಅಲ್ಲ, ಇವ್ ಯಾವ ದಾರಿ ಬಳಸ್ಕೋಕೆ ಯಾವ ದಾರಿ ಕಾದಿದ್ಯೋ ಆ ದಾರಿನೇ ಸುಲಭವಾಗಿ ಹೇಳ್ತಾ ಇರ್ತಿದ್ಯಾ. ಲೋ, ಕಾಲು ಕೈ ಅಳಕ್ಕೋಬೇಕಾಯ್ತದ, ಹುಷಾರಾಗಿರ್ಬೇಕು ಯಾವತ್ಕೂ. ಬಾ ಹೋಗೋಣ.
ನಡಿಯಪ್ಪ, ಅದೇನಾಗುತ್ತೆ ಅದೇ
ಅದು ನನಗೆ ಗೊತ್ತಿಲ್ಲ, ನಮ್ಗೆ ಬೇಡ.
ಸೀರೆ ಉಟ್ಕ ತಗ ಬಂದ್ಬಿಡ್ತಾರೀಗ.
ಬೇಕಾದ್ರೆ ನೀನು ಉಡ್ಸು, ಇಲ್ಲ ಸುಮ್ಗಿರು.
ನಿನಗೆ ಅದು ಮಾತ್ರ ಬರಲ್ಲ ಅನ್ಕೊಂಡೆ, ಇದು ಬರಲ್ವೇ? ಬಾ, ನೀನು ಕಟ್ಕೊಂಡಿರೋ ತಪ್ಪಿಗೆ ಇನ್ನೂ ಏನೇನು ಮಾಡ್ಬೇಕೋ ಏನೋ ನಾನು. ಬಾ, ಎತ್ತು ಮ್ಯಾಕೆ ಇತ್ತ ನಿಂತ್ಕ, ಎತ್ತೆ ತಗೋ ಹೋಯ್ತದೆ. ಇತ್ತ ಎತ್ತು ಮ್ಯಾಕೆ, ಏ ಅಂಗಿ ಎತ್ತು.
ಏನ
ಅಯ್ಯೋ ಭಗವಂತ, ಹಾಕ್ಬಾರ್ದಿರೋ ಜಾಗದಲ್ಲೆಲ್ಲ ಕೈ ಹಾಕ್ಬೇಕಲ್ಲಪ್ಪ. ಭದ್ರ ಕಟ್ಟಿದೀಯಾ? ಊರಿಗಿದ್ರಕ ಹೊಂಟೋದದು. ಎತ್ತು ಸರಿಯಾಗಿ ಸಲ್ಟ.
ಯಾಕೆ ಸುಮ್ಮನಿರಮ್ಮೆ?
ಅಯ್ಯ ಎತ್ತ ಮುದವಿ, ನೀನೇ ಸಿಲ್ಕ್ ಸ್ಮಿತನ ನೋಡ್ಕೊಬಿಡಕ್ಕೆ. ಏ
ಹೆಂಡತಿಯೊಬ್ಬಳು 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 ಮನೆಯೊಳಗಿದ್ದ ನನಗದ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.
ಬಾಯ್ ತಗೆ.
ಏಯ್ ನೆರಿಗೆ ಸರಿಯಾಗಿ ಹುಡ್ಕಮ್ಮೆ.
ಅಯ್ಯ ಬಾ, ಹ್ಞೂ ಕಣಂತೆ. ಏನು ನಿನ್ನೂ ನೋಡಕ್ ರಾಜ್ಕುಮಾರ್ ಬತ್ತವನಲ್ಲಿ. ಆ ಮೂದವುಗಳಿಗೆ ಇದು ಉಡ್ಸೋದೇ ಹೆಚ್ಚು.
ಇನ್ನ ಚುಚ್ಬಿಡ್ದು ಅಂತೀನಿ.
ಎಲ್ಲಿ ಎತ್ತು ಬಾಯ್ ತಗೆ.
ಏ
ಏಯ್ ಇರು ಇರು ಇರು,
ಏ
ಇಲ್ಲೇ ಇತ್ತಲ್ಲ, ಎತ್ತಗೋಯ್ತು.
ಲೇ
ಅಲ್ಲ, ರಾತ್ರಿ ಮಲಿಕಳುವಾಗ ಇಲ್ಲೇ ಇತ್ತು, ಹೀಗಿಲ್ವಲ್ಲ? ಏ ಅದೇ ನಿಮ್ಮ ಅವ್ವ ಕಟ್ಟಿರೋ ಹುಡ್ದಾರ ಕಾಣ್ತಾ ಇಲ್ಲ ಅಂದೆ.
ಹುಡ್ದಾರ ಮನೆ ಮಾನತಕ ಹುಡ್ದಾರ ಪಿನ್ನ ಚುಚ್ಬಿಡ್ತಲ್ಲ ಮೇ.
ಅಯ್ಯೋ ಎತ್ತ ಚುಚ್ಕತ್ತು ಏನ ಬಿಡು, ಅಲ್ಲೇ ಚುಚ್ಕೊಂಡಿದ್ರೆ ಅಲ್ಲೇ ಇರ್ಲಿ ಅತ್ತಗೆ.
ಹೇಳ್ಕಮ್ಮೆ ಹೇಳ್ಕಮ್ಮೆ ಮ್ಯಾಕೆ.
ಸರಿ, ಅಯ್ಯವ್ವ, ಅದೇನೋ ಒಳಗ್ ಹೋಗ್ನಾರೆ ಅಂತ ಐತದು. ಅವ್ವ ಇನ್ನೊಸಿ ಬಿಟ್ಟಿದ್ರೆ ಚೆನ್ನಾಗಿತ್ತಿತ್ತೇನೋ.
ಥೋ
ಆಯ್ತಿರು, ತೂಗಿ ಅಂತೆಲ್ಲ ಅನ್ಬೇಡ. ಇತ್ತ ತಿರಿಕೋ. ಆ
ಲೇ
ಆ
ಯಾವ ಚಂದ ಅಂದ್ರೆ ಮೇ.
ಏ ಒಸಿ ಮ್ಯಾಕ್ ಹೊಂಟೋಗದೆ ಅಷ್ಟೇ. ಏ ಬಿಡು, ಏನಾಗಕ್ಕಿಲ್ಲ, ಸ್ವಾಮಿಗಳು ಬಂದ ಕೈ ಹಾಕಕ್ ಸರಿ ಹೋಯ್ತದ. ಚಂದ ಕಾಣ್ತಾ ಇದ್ಯಾ? ಹಾ ಹಾ
ಚೆನ್ನಾಗಿದೆ ನಮ್ಮೆ.
ಹೆಂಗ್ ಕಾಣ್ತಾ ಇದೆಯಾ ಗೊತ್ತಾ ಹಿರಿಯ?
ಹಾಂ ಹಾಂ
ನಿಮ್ಮವ್ವ ನಿನ್ನ ಗಂಡ ಗಡಿಯೋದಕ್ಕಿಂತ ಎಣ್ಣ ಗಡ್ದ್ಬಿಟ್ಟಿದ್ರೆ ಇಡೀ Honaganahalli ಗಂಡೆಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದೆ ಕಲ. ನೋಡು ಸ್ಟ್ರಕ್ಚರ್ ಹೆಂಗದೆ. ಅಲ್ಲ ಸರಿ, ಸೀರೆ ಉಟ್ಕೊಂಡಿದ್ಯಲ್ಲ, ಒಂದ್ಸತಿ ಎಂಟರ ನಡಕ್ ತೋರ್ಸು, ಹೆಂಗ್ ನಡೀತೀಯ ನೋಡ್ತೀನಿ.
ಹಾಂ ಏ ನಂಗೆ ಬಂದದ ಮೇ ನಡಿಕೆ
ಏ ನಡಕ್ ತೋರ್ಸು ಹಂಗೆಯ.
ನೋಡು, ಸುಮಾರು ನಡೀತೀನ.
ಹಾ ಹಾ, ನಡಿ ನಡಿ ನಡಿ.
ಸಾಕಾ?
ಹೆಣ್ಮಕ್ಳು ನಡೆಯೋ ತರನೇ ಐತೆ ಅದು. ಎಲ್ಲ ಕುರಾದವ್ರು ನಡ್ದಂಗ್ ನಡೀತಾ ಇದೀಯಪ್ಪ ನೀನು. ಹೆಣ್ಮಕ್ಳು ಅಂದ್ರೆ ನಡೆದ್ರೆ ಹೆಂಗಿರ್ಬೇಕು ಗೊತ್ತಾ? ನಯ್ಯ ನಾಜುಕು ಎಲ್ಲ ಇರ್ಬೇಕು. ಇತ್ತ ಬಾ, ಇತ್ತ ಬಾ, ನೋಡ್ಕೋ ನಾನು ನಡಿತೀನಿ, ಹಂಗ್ ನಡಿ ಆಯ್ತಾ? ಹಾ,
ಬಳ್ಳಿಯಂಗೆ ಬಳುಕುತ ಬಾ, ಬಳ್ಳಿಯಂಗೆ ಬಳುಕುತ ಬಾ.
ಹೆಂಗೆ
ಸೂಪರ್ ಕಣಮ್ಮೆ.
ಹಂಗ್ ಬಾ, ಹಂಗೆ ಸೊಂಟಕ್ಕೆ ಬಿದ್ದೋಗ್ಬಿಡ್ಬೇಕು, ಹಂಗ್ ಬಾ.
ನೋಡಮ್ಮೆ ಈಗ. ಯಾಕೆ
ಮತ್ತಿನ್ಯಾವತ್ತೂ ಈ ಥರ ನಡಿಬೇಡ.
ಮಂತ್ಯಾಗ ಸೀರೆ ಉಡ್ತಾ?
ನೀನ್ ಗಂಡಸು ಅಲ್ವೋ ಅಂತ ನನಗೆ ಅನುಮಾನ ಬಂದ್ಬಿಡ್ತದಷ್ಟೇ. ಸರಿ, ಸ್ವಾಮಿಗಳು ಬಂದ ತಕ್ಷಣ ಸುರು ಹಚ್ಕೊಬಿಡ್ಬೇಡ.
ಹ್ಞೂ ಹಾಂ
ಸ್ವಾಮಿಗಳು ಬಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಸುರು ಹಚ್ಕೊಳ್ಳೋಣ.
ಹಾಂ ಸರಿ ಸರಿ ಆಯ್ತು ಕಣಮ್ಮೆ.
ಒಂದ್ಕೆ ನೀ ತಗ, ಪರ್ಕೆ ನಂದು, ಏನಂತೀಯ?
ಹಾಂ ಸರಿ ಕಣಮ್ಮೆ, ಸರಿಯಾಗಿ ಹಬ್ಬ ಮಾಡಮ್ಮ ಅವ್ರಿಗೆ.
ಆಮೇಲೆ ಇನ್ನೊಂದು ವಿಷಯ, ಮರ್ಸ್ವಾಮಿಗಳು ಸಿಕ್ಕಾಬಟ್ಟೆ ಈಟ್ನಾಗವ್ರೆ.
ಹ್ಞೂ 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 ಹ್ಞೂ
ಆ ಹುಷಾರು, ಎಲ್ಲೆಲ್ಲಾದ್ರೂ ಕೈ ಬಿಟ್ಬಿಟ್ಟಾರು.
ಸರಿ ಕಣಮ್ಮೆ,
ಹಾಂ, ನಿಮ್ಮ ನಿಮ್ಮ ಸಾಮಾನಿಗೆ ನೀವೇ ಜವಾಬ್ದಾರಿ. ಹಾಂ.
ಆಯ್ತು ಬಿಡಮ್ಮ.
ಯಾಳ ನಾಯಿ ಕಾಟ, ಏನು ಯಾಳ ನಾಯಿ ಕಾಟ ಇಷ್ಟೊತ್ತಲ್ಲಿ? ಶಿಷ್ಯ, ಇದೆಯಲ್ವೇನೋ ಮಾಳಿ ಮನೆ? ಯಾವ್ದಾರ ಬೇರೆ ಮನೆಗೆ ನುಗ್ಬಿಟ್ಟೆ ಬಡಿಸ್ಕೋ ಕೆಲಸ ಬ್ಯಾಡ.
ಇದೇ ಕಣೋ ಮಾಳಿ ಮನೆ, ನಾನ್ ನೆನ್ನೆ ಬಂದು ನೋಡ್ಕೊಂಡು ಹೋಗಿವ್ನೆ.
ಹಾಗಾದ್ರೆ ಪರವಾಗಿಲ್ಲ ಕಣೋ, ಯಾವ್ದೋ ಗಬ್ಬು ವಾಸನೆ ಕಣೋ, ನೀನು ಗಬ್ಬು ಕಣೋ.
ನಿಜ ಕಣೋ, ಜಾಸ್ತಿ ಗಬ್ಬು ವಾಸನೆ ಹೊಡಿತಾ ಇದೆ.
ಓ ಯಾವುದೋ ಚರ್ಮವಾ, ಸತ್ಯಮ್ಮೆ ಚರ್ಮವ ಕೂದಿ ಉಪ್ಪು ನೀರಲ್ಲಿ ನೆನೆ ಹಾಕ್ಬಿಟ್ಟವ್ರೆ ಕಣೋ, ಅದಕ್ಕೆ ಈ ಗಬ್ಬೆ ವಾಸನೆ.
ಇದ್ರು ಇರ್ಬೋದು ಕಣ, ವಾಸನೆ ಜಾಸ್ತಿ ಆಯ್ತದೆ ಪುಟ್ಟ. ಈ ರಾತ್ರಿಯಲ್ಲಿ ಹೆಂಗೋ ಇಲ್ಲಿ ಕಡಿಯೋದು.
ಏನು ನಮ್ಮ ಕೆಲಸ ಆಗೋ ಗಂಟ ವಾಸನೆನೂ ಕುಡಿಬೇಕು, ಗಬ್ಬು ವಾಸನೆಲೇ ಮನಗ್ಬೇಕು, ಗಬ್ಬು ವಾಸನೆಲೇ ಇರಬೇಕು.
ಲೋ ಪುಟ್ಟ,
ಏನೋ ನಮ್ಮ ಆಸೆ ಪೂರೈಸ್ಬೇಕು ಅಂದ್ರೆ ಏನಾರು ಒಂದು ಮಾಡ್ಬೇಕನೋ.
ಲೋ ಪುಟ್ಟ, ಹೊರ್ಟೋಗ್ಮ ಬಾರಲೋ, ಸಿಕ್ಕಾಬಟ್ಟೆ ವಾಸನೆ ಆಯ್ತದೆ. ರಾತ್ರಿ ಪೂರ ಈ ಗಬ್ಬು ವಾಸನೆ ಕುಡಿದ್ರೆ ಹೊಟ್ಟೆ ಊದ್ಕೊಂಡು ಬೆಳಿಗ್ಗೆ ಬೇದಿ ಆಗೋದ್ ಗ್ಯಾರಂಟಿ.
ಹಾ ಹಾ
ಬಾಲಲ್ಲ ಹೊಂಟಮಲ್ಲ.
ಲೋ ಲೋ ಬಪ್ಪ, ಓ ಚಿನ್ನ ಬಾರ ಇಲ್ಲಿ, ಲೋ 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 ಬಾರ ಇಲ್ಲಿ.
ಅಯ್ಯೋ ಅಯ್ಯೋ, ನಿನ್ ದಮಯ ಅಂತೀನಿ, ಬೇಡ ಬಿಟ್ಬಿಡಪ್ಪ.
ವಚನಕಾರರು ಏನ್ ಹೇಳೋರೆ ಗೊತ್ತೇನೋ?
ಏನ್ ಹೇಳಿದಾರಪ್ಪ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಗೃಹಗಳಿಗೆ ಅಂಜಿದರೆ ಎಂತಯ್ಯ,
ವಾವ್ ಸೂಪರ್,
ಸಮುದ್ರ ದಡದಲ್ಲಿ ಒಂದು ಮನೆಯ ಮಾಡಿ ನೊರೆ ತರೆಗೆ ಅಂಜಿದರೆ ಎಂತಯ್ಯ,
ವಾವ್ ಎಕ್ಸ್ಟ್ರಾರ್ಡಿನರಿ ಬೊಂಬಟ್,
ಹರಿಜನರ ಮನೆಗೆ ಬಂದು ತೊಗಲಿನ ವಾಸನೆಗೆ ಅಂಜಿದರೆ ಎಂತಯ್ಯ,
ವಾಹ ಸೂಪರ್.
ಗುಳುಂ ಮಠದ ಗುದಿ ಸ್ವಾಮಿಯರ ಶಂಭೋ ಶಂಕರ. ಲೋ ಮಗನೇ, ಒಳಗೆ ಯಾರಿದ್ದರು ಕೂಗೋ.
ಆಯ್ತು ಕಣೋ, ನೀವು ಒಳಗಡೆ ಇರೋ, ನಾನು ಕರಿತೀನಿ. ಈ ಕಡೆ ಮಾಳು ಮಾಳವ್ವ ಮಾಳು.
ನೀವಾ ಎತ್ತಕ್ ಹೋಗ್ಬಿಡಿ, ಇಳಿಸಿ. ಒಬ್ರೇ ಬಂದಿದ್ದೀರಾ? ಎಲ್ಲಿ ದೊಡ್ಡ ಸ್ವಾಮಿಗಳು ಬರ್ಲಿಲ್ವಾ?
ದೊಡ್ಡ ಸ್ವಾಮಿಗಳು ಬಂದವ್ರೆ, ಹೊರಗಡೆ ನಿಂತವ್ರೆ,
ಹಾ, ಅದೇ ಹೊರಗಡೆ ನಿಲ್ಸಿದ್ದೀರಾ, ಕರೀರಿ ಪಾಪ, ಮೊದ್ಲೇ ಚಳಿಗಾಲ.
ಕರಿತೀನಿ. ಮಾಳು ಮಾಳು, ನಿಮ್ಮ ಅಕ್ಕನ್ ರೆಡಿ ಮಾಡಿದೀಯಾ?
ಹಾ ಯೋ, ಮೊದ್ಲು ಅವ್ರನ್ನ ಕರಿ. ಓ, ಆಗ್ಲೇ ಅಕ್ಕನ ಸುದ್ದಿಗೆ ಹೋಯ್ತವನೆ. ಇವ್ ತಡ್ಕಳ್ನಾರ ಬೇಕಾರೆ ಅವನು ಬಿಟ್ಬಿಟ್ಟು ಬಂದ್ಬಿಡ್ತಾನಿವ.
ರಾಜಾದಿ ರಾಜ, ಸುಳ್ಳಿನ ಸರದಾರ, ಕಾಮರಾಜ, ಶ್ರೀ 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 ಗುಳುಂ ಮಠದ ಗುದಿ ಸ್ವಾಮಿಗಳು ದಯ ಮಾಡಿಸ್ಬೇಕು, ದಯ ಮಾಡಿಸ್ಬೇಕು, ದಯ ಮಾಡಿಸ್ಬೇಕು.
ಸ್ವಾಮಿಗಳೇ, ನಿಮ್ದು ಮ್ಯಾಕ್ ಇದ್ದಿತ್ತಲ್ಲ ಅದೆಲ್ಲ ಎಲ್ಲೊಂಟೋಯ್ತು?
ಅದು ಕಟ್ ಮಾಡಿಸ್ಬಿಟ್ಟ.
ಓ, ಒಳ್ಳೆ ಕೆಲಸ ಮಾಡಿದ್ರಿ. ಇನ್ನು ಏನೇನ್ ಕಟ್ ಮಾಡಿಸ್ಕೊಂಡಿದ್ದೀರೋ ಏನೋ.
ಓ ಮರಹಾರ, ಓ ಮರಹಾರ, ಏನ್ ಪೀಸು, ಏನ್ ಟೆಕ್ಚರು,
ಅಪ್ಪರೇ,
ಏನ್ ಸ್ಟೈಲು, ಹಾ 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 ಹಾ.
ಅಯ್ಯೋ, ಶಿವನೇ, ಅದನ್ನ ತಗ್ಸೋದ್ರಲ್ಲಿ ಹಂಗೆ ಒಂದ್ ನಾಲ್ಕು ಹಲ್ಲು ಹಾಕಿಸ್ಕೊಳ್ಳೋದಲ್ವಾ? ಬರೋದಿಕ್ಕೆ ಯಾಕಪ್ಪರಿ ಇಷ್ಟೊಂದು ತಡ ಮಾಡ್ಬಿಟ್ರಿ?
ಏ, ದಾರಿಲಿ ಸಿಕ್ಕಾಬಟ್ಟೆ ತೊಂದರೆ, ಎಲ್ಲಾರ ಕಣ್ಣು ತಪ್ಪಿಸ್ಕೊ ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಮಾಳು. ಅದ್ರ ವ್ಯವಸ್ಥೆ ಆಗಿದದ.
ಅಪ್ಪರೇ, ಎಲ್ಲ ವ್ಯವಸ್ಥೆನೂ ಆಗಿದೆ. ನೀವಿಬ್ರು ಕುಂತ್ಕೊಂಡ ತಕ್ಷಣ ಬಡಿಸ್ತಾ ಇರದೆಯ.
ಆ ಸ್ವಾಮಿಗಳೇ ಬನ್ನಿಲಿ, ಏನೋ ಎಡವಟ್ಟಾಗೋಂಗೈತದೆ.
ಏನು ಏನಪ್ಪ?
ಬಡಿಸೋದು ಅಂದ್ರೆ ಏನರ್ಥ?
ಸುಮ್ನಿರ. ಬಡ್ಸೋದು ಅಂದ್ರೆ ಊಟನ, ಬಡ್ಸೋದು ಅಂದ್ರೆ ಊಟನ. ಅದ್ರ ಬಡ್ಸೋದ್ ಮೊದ್ಲೇ,
ಏನು?
ಅದ್ರ ಬದ್ದು ಮೊದ್ಲೇ, ಅದಕ್ಕೆ ಬದಲೇ ಊಟಕ್ಕೆ ಮೊದ್ಲೇ ಅದ್ರ ವ್ಯವಸ್ಥೆ ಆಗಿದದ.
ಮೊದ್ಲು ಊಟ ಮಾಡಿ ಸುಧಾರಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಅಲ್ಗೋಗೋರಂತೆ.
ಸ್ವಾಮಿಗಳೇ, ಸ್ವಾಮಿಗಳೇ, ಅವ್ರ ಅಕ್ಕನ್
ಹೇ, ಬಾಯಿ ಮುಚ್ಚ ಕೂತ್ಕೊಳ್ಳ.
ವ್ಯವಸ್ಥೆ.
ಏನಂತೆ?
ಹೌದು, ನಿಮ್ಮ ಅಕ್ಕನ ಕರಿಬೇಕತ್ತೆ.
ಓ ಪಾಪ, ಚಳಿಗಾಲ ತಡ್ಕೊಳಕ್ ಆಯ್ತಾ ಇಲ್ಲ ಅಂತ ಕಾಣುತ್ತೆ. ಸರಿ ಕುಂತ್ಕೊಳ್ಳಿ, ಕರಿತೀನಿ. ಕುಂತ್ಕೊಳ್ಳಿ ಕುಂತ್ಕೊಳ್ಳಿ
ಬನ್ನಿ ಸ್ವಾಮಿ.
ಕುಂತ್ಕೊಳ್ಳಿ. ಇದ್ಯಾಕೆ ಪರದಾಡ್ತವ್ರ ಇವರು?
ಕೂತ್ಕೊಳ್ಳೋ,
ಓ, ಬಂದ ತಕ್ಷಣ ನೆಗದ್ ಬಿಡವ ಅಂತ. ಅಕ್ಕ, ಸ್ವಾಮಿಗಳು ಹೇಳ್ತಾ ಇದಾರೆ ಊಟಕ್ಕಿಂತ ಮುಂಚೆ ಕುಂತ್ಕೊಳ್ಳಿ, ಬತ್ತಾಳೆ ಕುಂತ್ಕೊಳ್ಳಿ. ಆದ್ರೂ ಪೂಜೆನೆ ಆಗ್ಬೇಕಂತೆ, ಹೊರಗಡೆ ಬಾರೇ ಅಕ್ಕ.
ಏ ಹೋಗೇ, ನಂಗೆ ನಾಚಿಕೆ ಆಯ್ತದ.
ಅಯ್ಯೋ, ನೀನ್ ಹಿಂಗ್ ನಾಚ್ಕೊಂಡ್ರೆ ಹೆಂಗೆ? ಇನ್ನು ಸ್ವಲ್ಪ ಹೊತ್ತಾದ್ರೆ ಸ್ವಾಮಿಗಳು ಪಂಚನು ಕಳ್ದೆಸ್ತು ಬಿಡ್ತಾರೆ. ಬಾರೇ ಅಕ್ಕ ಈಚೆ
ಸುಮ್ಮ ಕೂತ್ಕೊಳ್ಳ.
ಬಾ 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 ಬಾ, ಒಸ್ಕಾಡ್ತಾವ್ರ ಬಾ ಆಗ್ಲೇ ಸ್ವಾಮಿಗಳು.
ಆಹಾಹಾಹಾಹಾ. ಸ್ವಾಮಿಗಳೇ, ಬ್ಯಾಕ್ ಸೈಡೇ ಇಷ್ಟೊಂದು ಸೂಪರ್ ಆಗದಿಲ್ಲ, ಇನ್ ಫ್ರಂಟ್ ಸೈಡ್ ಹೆಂಗಿರ್ಬೋದು ಗುರುಗಳೇ?
ಹೋಗ ಶಿಷ್ಯ, ಕೆಚ್ಚ ಬಿಸಾಕೋಗ.
ಆ.